Break the mold, then press repeat. Get 'em up, get 'em up on the edge of their seats. Set your aim a little higher. We're gonna go, gonna go, gonna go there. Going up, going all the way, going high, yeah, yeah, high, yeah, yeah, going up, going out, going all the way, going high, higher, going all the way, going up, going all the way, going up, going all the way, going high.
ಅದ್ಭುತ. ನೀವೇನು ಚಾನಲ್ಗೆ ಹೊಸಬರಾಗಿದ್ದರೆ ಇವತ್ತೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಟಾಪ್ ಇದೆ ವಿಡಿಯೋ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ತುಂಬ ಚೆನ್ನಾಗಿದೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಗಂಟೆ ನಾಲ್ಕು ಐವತ್ತೇಳಾಗಿದೆ. ನಾಲ್ಕು ಗಂಟೆಗೆ ಎದ್ದು ರೆಡಿಯಾಗಿ ನಾವೀಗ ಮಂಡಲ್ಪಟ್ಟಿ ಬೆಟ್ಟದ ಕಡೆ ಹೋಗ್ತಾ ಇದ್ದೇವೆ. ಐದು ಗಂಟೆಗೆ ನಮಗೆ ಅಲ್ಲಿ ಇನ್ನೊಂದು ಗಾಡಿ ವೆಯ್ಟ್ ಮಾಡ್ತಾ ಇದೆ.
ರೈಟಲ್ಲ.
ಹಾಂ, ಇಲ್ಲಿ ರೈಟ್ ಕಡೆ ಸ್ಲೋ ಮಾಡ್ಕೊ.
ಟೈಮ್ ತೋರಿಸಿ ನೋಡುವ ಇನ್ನೊಂದು ಫೋನಲ್ಲಿ ಅವರಿಗೆ.
ಸೊ ನೋ ನಾವು ನೋಡಿ ಈಗ ಮ್ಯಾಪ್ ಹಾಕಿದ್ದೇವೆ. ಟೈಮ್ ನೋಡಿ ಇಲ್ಲಿ ನಾಲ್ಕು ಐವತ್ತೇಳಾಗಿದೆ. ಸೊ ಚಳಿ ಚಳಿ ಇಲ್ಲಿ ನೀವು ವೆದರ್ ನೋಡ್ಬೋದು ಹೇಗಿದೆ ಅಂತ. ಈಗ ನಾವು ಡ್ಯಾಮ್ ಎದುರು ನಿಂತಿದ್ದೇವೆ.
ಓಹೋ,
ತುಂಬ ಚಳಿ ಇದೆ ಆಯ್ತಾ, ಅದಕ್ಕೆ ಫುಲ್ ಪ್ಯಾಕ್ ಆಗಿದ್ದಾರೆ. ಷಣ್ಮುಖ ನೋಡಿ ಕಾಣಿಸುವುದೇ ಇಲ್ಲ. ಮುಂದೆ ಬಾರ, ಡ್ಯಾಮ್ ಥರ ಇದೆ ನೋಡಿ. ಇದರೊಳಗಡೆ ಗಾಡಿ ಇಲ್ಲಿ ಪಾರ್ಕ್ ಮಾಡ್ಲಿಕ್ಕೆ ಹೇಳಿದ್ರು.
ನಮಗೆ ಸಾಕು ಹೇಳುದು,
ಯಾರು ಹೇಳುದು?
ನಮ್ಗೆ ಟೆಸ್ಟಿಗೆ.
ಈಗ ನಾವು ಇನ್ನೂ ಇಪ್ಪತ್ತು ನಿಮಿಷ ಜರ್ನಿ ಇದೆ. ಇಲ್ಲಿ ಈಗ ಆಫ್ ರೋಡಿಂಗ್ ಇದೆ, ನೋಡ್ಬೋದು. ಇಲ್ಲಿ ಯಾಕೆ ಗಾಡಿ ನಿಲ್ಲಿಸಿದ್ದಾರೆ ಅಂದ್ರೆ ಆರು ಗಂಟೆಗೆ ಬುಕ್ಕಿಂಗ್ ಸ್ಟಾರ್ಟ್ ಆಗುದು, ಇಲ್ಲಿಂದ ಅಲೋ ಮಾಡ್ತಾರೆ. ಅದಾದ್ಮೇಲೆ ನಾವು ಮತ್ತೆ ಹೋಗ್ಬೇಕು ಒಂದು ಇಪ್ಪತ್ತು ನಿಮಿಷ.
ಅದು ಯಾವ್ದಾ ಪದ್ಯ?
ಇಟಿಯೋಸ್ ಬಂದಿದೆ, ಇನ್ನೊಂದು ಕ್ಲಿಕ್ ಮಾಡು ಇನ್ನೊಂದ್ಸಲ.
ಚಳಿ ಸ್ಟಾರ್ಟ್. ಅವ್ರು ಬೈಬೇಕು. ಇಲ್ಲಿಂದ ಇಲ್ಲಿಂದ ಹಿಡಿದು.
ಏ, ಅಲ್ಲಿ ಡ್ಯಾನ್ಸ್ ಮಾಡೋದು. ಇಲ್ಲಿಡಿ ಇಲ್ಲಿಡಿ ಇಲ್ಲಿ.
ಹಾಂ, ಡ್ಯಾನ್ಸ್ ಮಾಡ್ತಾನೆ ಲೇ ಸ್ಟೇಜ್. ನಿಂತ್ಕೋ ವರುಣ್.
ವರುಣ್ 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 ಸತ್ಯ, ಇಲ್ಲಿ ಕೇಳು ಇಲ್ಲಿ ಕೇಳು, ಇದು ಮಾಡು, ಅದೆಂತ ಮೋನಿಕಾ ಮಾಡು, ಮೋನಿಕಾ ಮಾಡು, ಯಾರಾದ್ರೂ ಒಬ್ರು ಮಾಡಿ, ಸ್ವರೂಪ್ ನೀವು ಮಾಡಿ.
ಈ
ಹ್ಮ್
ವಾವ್, ಇದು ನೋಡ.
ಅದು ನಾನು ಸಿನಿಮ್ಯಾಟಿಕ್ ಇದೆಯಲ್ಲ.
ಷಣ್ಮುಖ, ಇಲ್ಲಿ ನೋಡು, ಇಲ್ಲಿ ನೋಡ್ ನೀನ್ ಬೇಗ ರಪ್ಪ ಮೊಬೈಲ್ ಬೀಳ್ತದೆ.
ಇಲ್ಲಿ ಪರ್ಸನಲ್ ಗಾಡಿಯಲ್ಲಿ ಹೋಗ್ಲಿಕ್ಕೆ ಇಲ್ಲ ಅಲ್ಲ? ಇಲ್ಲಿ ಪರ್ಸನಲ್ ವೆಹಿಕಲ್ ಅಲ್ಲಿ ಹೋಗ್ಬೋದಾ?
ಅಲ್ಲಿ ಇಟಿಯೋಸ್ ಬಂದಿದೆಲ್ಲ, ಅವನು ಎಂತ ಮಾಡ್ತಾನೆ, ಬರ್ತಾನ?
ಈ ಕೇಸ್ ದುಡ್ಡು ಕೊಡು ಬಂದ ಅಂತ. ಹೌದು.
ऐसा लग रहा है पीछे।
ವ್ಯೂ ಪಾಯಿಂಟ್ ಸಾಕದುಂಟು.
ಮೊಬೈಲ್ ಬಿಸಾಕ್ತಾನ ಎಂತ ಮಾಡಿ.
ಹೀಗೇನೆ
ये पीछे से लो ना आगे।
ಲಾಸ್ಟ್ ಟೈಮ್ ಎಂತ ಮಿಸ್ ಮಾಡಿದಿ? ಇಲ್ಲಿ ಬರ್ಲಿಲ್ವಾ?
ಇಲ್ಲಿ ಬರ್ಲಿಲ್ಲ ನಾವು.
ನಂಗೊಂದು ಐದು ಫೋಟೋ ಸ್ವರೂಪಿಗೆ ಎಂತ ಬೇಕಂತ.
ನಾನು ನಿನ್ನದೆಲ್ಲ ಸೇರಿಸಿ ಹಾಕ್ತೇನೆ ಬಿಡಮ್ಮ.
ಎಂತ ಇವತ್ತು ನೀನಾ? ನೀನ್ ನಿನ್ನೆ ಬೇಡ ಹೇಳಿದ್ದು.
ವರುಣ್, ಹೇಗಾಯ್ತು ಬಂದದ್ದು?
ಬೆಸ್ಟ್, ಮಡಿಕೇರಿಯಲ್ಲಿ ಬೆಸ್ಟ್.
ಸುಮಾರಿರುತ್ತೆ.
ಇಲ್ಲ ಇಲ್ಲ, ಇಲ್ಲಿಗೆ ಬಂದದ್ದು ಅಡ್ವೆಂಚರಸ್ ಇದೆ ಅಲ್ವಾ? ಮಹೀಂದ್ರ ಗಾಡೀಸ್ ನೋಡಿ, ಬೆಸ್ಟ್ ಅಡ್ವರ್ಟೈಸ್ಮೆಂಟ್, ಬೇರೆ ಯಾವುದು ಬೇಕಾಗಿಲ್ಲ. ಈ ಇದೇ ಆಫ್ ರೋಡಿಂಗ್ಗೆ ಅವರಿಗೆ ಬೆಸ್ಟ್ ಅಡ್ವರ್ಟೈಸ್ಮೆಂಟ್. ಈಗ ಹೋಗ್ತಾ ಇದ್ದೇವೆ, ನಮಗೆ ಟೈಮ್ ಇರುವುದು Forty minutes.
Forty minutes.
ದನಗಳು ನೋಡಿ, ನಲವತ್ತು ನಿಮಿಷದಲ್ಲಿ ಬರಬೇಕು ಮತ್ತೆ ರಿಟರ್ನ್ ನಾವು.
Yeah man.
Time ಇರೋದೇ ಅಷ್ಟು ನಮಗೆ,
ಪುಷ್ಪಗಿರಿ, ನೀಲ ಇದೆಲ್ಲ ಎಂತ
ಇನ್ಫಾರ್ಮೇಷನ್ ಇರಬೇಕು.
ಅಲ್ಲ, ಅದೆಲ್ಲ ಪ್ಲೇಸಸ್. ಇಲ್ಲಿ ನೋಡ್ರು.
ಹೇಗಿದೆ? ಅದ್ಭುತ, ಬ್ಯೂಟಿ ನೋಡಿ, ಇದೇ ವ್ಯೂ ಕಾಣಿಸ್ತಾ ಇದೆ ನಮಗೆ. ಆ ಕಡೆ ಸೂರ್ಯೋದಯ ಆಗಿದೆ. ಬೇಗ ಮೇಲೆ ಹತ್ಕೊಂಡು ಬಂದು ಉಸಿರು ಮೇಲೆ ಕೆಳಗೆ ಹೋಗ್ತಾ ಇದೆ. ಅಲ್ಲಿ ಕಾಣಿಸ್ಬೋದು ಗಾಡಿ ಬರ್ತಾ ಇದೆ. ಇಲ್ಲಿ ವರುಣ್ ಷಣ್ಮುಖನ ಫೋಟೋ, ಅವನಿಗೆ ನಿಲ್ಲಿಕ್ಕೆ ಆಗ್ತಾ ಇಲ್ಲ, ಇಲ್ಲಿ ಫೋಟೋ ತೆಗಿತಿದ್ದಾರೆ.
ಬ್ಯೂಟಿ, ಅಲ್ಲಿ ವ್ಯೂ ಪಾಯಿಂಟ್ ಇದೆ. ಆರೂವರೆ ಗಂಟೆ ಆಗಿದೆ ಇವಾಗ. ಇದು ವ್ಯೂ ಬರ್ತಾ ಇದೆ. ಇದು ಮಂಡಲ್ಪಟ್ಟಿ ಬೆಟ್ಟದ ಮೇಲಿಂದ ವ್ಯೂ ಅಂತಾನೆ ಹೇಳ್ಬೋದು. ಸೂರ್ಯೋದಯ ಆಗುವ ಸಮಯ ಬೇರೆ. ಸೊ ಇಲ್ಲೊಂದು ಮರ ಕಾಣಿಸ್ತಾ ಇದೆ. ಇದಂತೂ ಸೂರ್ಯೋದಯವಾಗುವ ಸಮಯದಲ್ಲಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿಂದ ಫೋಟೋ ತೆಗೆಯೋದಾಗ್ಲಿ ಅಥವಾ ಅಲ್ಲಿರೋ ಮೇಲಿಂದ ನೋಡೋದಾಗ್ಲಿ ತುಂಬಾನೇ ಚೆನ್ನಾಗಾಗಿದೆ. ಸೊ ನೀವೇನಾದರೂ ನೆಕ್ಸ್ಟ್ ಏನಾದರೂ ಪ್ಲ್ಯಾನ್ ಮಾಡಿದರೆ ಸೂರ್ಯೋದಯವಾಗೋಕ್ಕಿಂತ ಮುಂಚೆ ಮಂಡಲ್ಪಟ್ಟಿನ ರೀಚ್ ಆಗಿ.
ಬಿಡ್ಲಿಲ್ಲ ನಾವು ಈ ಸ್ಪಾಟ್ ಅನ್ನು.
ಕ್ಯಾಮ್ರಾಮನ್ ಷಣ್ಮುಖ್ ಜೊತೆ ವರುಣ ಸ್ನೋಸೆ ಹೇಳ್ತಿ Shanmukha.
God level place bro.
Worth worth Rajesh, thanks for recommending. ಇದು ವರ್ತ್ ಆಯ್ತು. <laughs>
ಜಾಲಿದ್ರೆ ಮತ್ತೆ ಅಲ್ಲಿ ಫೋನ್ಸಲ್ಲಿ ಹುಡುಕ್ಬೇಕು.
ನೆಕ್ಸ್ಟ್ ಲೆವೆಲ್. ಈ ವ್ಲಾಗ್ನ ಫುಲ್ ವಾಚ್ ಮಾಡಿ ಆಯ್ತಾ, ಯಾಕಂದ್ರೆ ಇದು ನೆಕ್ಸ್ಟ್ ಲೆವೆಲ್ ಅಷ್ಟೇ. ಕರ್ನಾಟಕ ಪ್ರವಾಸೋದ್ಯಮ ಮಂಡಲ್ಪಟ್ಟಿ ವಿಷಯದಲ್ಲೂ ಕೆಲಸ ಮಾಡಿರೋದು ನಮಗೆ ಕಾಣಿಸುತ್ತೆ. ಸೊ ಸ್ಟಾರ್ಟಿಂಗಿಂದ ಹಿಡಿದು ಕೊನೆವರೆಗೂ ಕೂಡ ಈ ಮೆಟ್ಲಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದೇ ರೀತಿ ಬೆಟ್ಟವು ತುಂಬ ಸ್ವಚ್ಛತೆಯಿಂದ ಕೂಡಿದೆ. ಪ್ರವಾಸಿಗರಾದ ನಾವು ಇದನ್ನು ರಕ್ಷಿಸುವುದು ನಮ್ಮ ಕರ್ತವ್ಯ ಕೂಡ ಆಗಿದೆ.
ಒಬ್ಬ
ನಾನು ಈಚೆಯಿಂದ ಬರ್ತೇನೆ, ಮತ್ತೆ ಎಂತ ಮಾಡೋದು?
ಹೀಗೆ ತೆಗಿತೆ ನಾನು.
ಮನೆ ಬರುದ ನಾನಿಲ್ವ ಮಾರ್ರೆ, ನೀವೇ ನಾನು.
ವರುಣ್
ಆಯ್ತು ಆಯ್ತು, ನಾ ಹೋಗ್ತೇನೆ ನಾ ಹೋಗ್ತೇನೆ. ಎಂತ ಮಾರ್ರೆ ನಿಮ್ದು? ಶ್ಯೆ.
ಈ ಕಡೆ ರಿಟರ್ನ್ ಹೋಗ್ತಾ ಇದ್ದೇವೆ. ಟಾಪ್ ಆಗಿದೆ. ಫೋಟೋಸ್ ಅಂತೂ ಒಳ್ಳೆ ಬರ್ತದೆ. ತುಂಬಾ ಸುಮಾರು ಜನ ಇದ್ದಾರೆ. ಇನ್ಮೇಲೆ ಬಂದ್ರೆ ಅಷ್ಟೇನಿದಿಲ್ಲ, ಯಾಕಂದ್ರೆ ಸೂರ್ಯ ಮೇಲೆ ಹೋಗಿ ಆಯ್ತಲ್ವಾ. ನಾವು ಬರುವ ಟೈಮಲ್ಲಿ ಸೂರ್ಯ ಬರ್ತಾ ಇದ್ದ. ನೀವೇನು ಚಾನಲ್ಗೆ ಹೊಸಬ್ರಾಗಿದೆ, ಇವತ್ತೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಟಾಪ್ ಇದೆ ವಿಡಿಯೋ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ತುಂಬಾ ಚೆನ್ನಾಗಿದೆ.
ಅದು ಕ್ಯಾಮರಾ ನೋಡು, ಮೊಬೈಲ್ ಯಾವ್ದು ನೋಡು, ಅದು ಮೀನ್. ಐದು ನಿಮಿಷ.
ಅಲ್ಲಿ ವರುಣ್ ಅವರೇ
ಅವನಾಯ್ತು worth it.
Absolutely good, worth it. ಬೆಳಗ್ಗೆ ಬೇಗ ಬನ್ನಿ, ಬೇಗ ಬೇಗ ಎತ್ಕೊಂಡು ಹಲ್ಲುಜ್ಕೊಂಡು ಬನ್ನಿ, ಇಲ್ಲಿ ಬಂದು ನೋಡಿ.
ನೋಡಿ, ಅದೇ ಬಿದ್ದದೆ ಎಂತ ಅದು?
ಬಾಯಲ್ಲಿ ಹೆಚ್ಚುವಾಗ ಬಿದ್ದ.
ಸೊ ಇಲ್ಲಿಗೆ ಮಂಡಲ್ಪಟ್ಟಿ ಟ್ರೆಕ್ಕಿಂಗ್ ಏನೂ ಇಲ್ಲ. ನಮ್ದು ಈ ಜೀಪಲ್ಲೇ ಬಂದಿದ್ದೇವಲ್ಲ, ಟ್ರೆಕ್ಕಿಂಗ್ ಕಡಿಮೆ. ಬಟ್ ಮೇಲೆ ಹೋಗುವಾಗ ಸಾಕಾಗ್ತದೆ. ನಾವು ಟೈಮ್ ಲಿಮಿಟ್ ಕಡಿಮೆ ಇದ್ದರಿಂದ ಓಡಿ ಓಡಿ ಹೋಗೋದು ಹೋದದ್ದು. ಬ್ಯಾಕ್ ಟು ಜೀಪ್ ನಾವು.
ಎಂತ ಹಾಕುದಾ ಅದು ಗೊತ್ತಾಗುದಿಲ್ಲ ಮಾರಜು.
ಓ ಫುಲ್
ಹೀಗೆ ನೋಡು, ನೀ ಫುಲ್ ಹಾಕು ಪಿಕ್, ಫುಲ್ ಪಿಕ್ ಹಾಕು.
ಫುಲ್ ಹಾಕು.
ಯಾರು ಝೂಮ್ ಮಾಡಿ ನೋಡ್ತಾರೆ?
ನಿಮಗೆ ಒಂದು ಫಾಲ್ಸ್ ಅಂತ ಹೇಳ್ತಾ ಇದ್ದಾರೆ, ಇಲ್ಲಿಂದ ಕರ್ಕೊಂಡು ಹೋಗ್ತಾರಂತೆ. ಅದಕ್ಕೆ ಮತ್ತೆ ತೌಸಂಡ್ ಫೈವ್ ಹಂಡ್ರೆಡ್ ಕೊಡ್ಬೇಕಂತೆ. ಇನ್ನೊಂದು ಪಾರ್ಟಿ ಇದ್ದಾರೆ ಅವರು, ನಾವು ಸೆವೆನ್ ಫಿಫ್ಟಿ ಸೆವೆನ್ ಫಿಫ್ಟಿ ನೋಡ್ಬೇಕು.
ಒಪ್ಪಿ ಅವ್ರು ಒಪ್ಪಿದ್ರೆ.
ಅವ್ರು ಒಪ್ಪಿದ್ರೆ ಅಲ್ಲಿಗೆ ಹೋಗ್ತೇವೆ. ಅಬ್ಬಿ ಫಾಲ್ಸ್ಗಿಂತ ಇದು ಬೆಟರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆನ್ the way ಅಲ್ಲಿ ಅಲ್ಲಿ ಸ್ವಲ್ಪ ಹೋಗಿ ಹೋಗ್ಬೇಕಾಗ್ತದೆ. ನೋಡೋಣ ಏನ್ ಮಾಡ್ತೇವೆ ಅನ್ನೋದನ್ನ. ಇದು ಮಂಡಲ್ಪಟ್ಟಿ ಬೆಟ್ಟದ ವಿಡಿಯೋ ಆಗಿತ್ತು. ಸೊ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ನೀವು ಯಾವಾಗ ಹೋಗೋದು ಅನ್ನೋದನ್ನು ಪ್ಲ್ಯಾನ್ ಮಾಡಿ. ಇದಾದ ನಂತರ ನಾವು ಮಡಿಕೇರಿಯ ಒಂದು ಫಾಲ್ಸ್ಗೂ ಹೋಗಿದ್ದೆವು. ಆ ಪ್ಲೇಸ್ನ ವಿಡಿಯೋವನ್ನು ನಾನು ಸಪ್ರೇಟಾಗಿ ಅಪ್ಲೋಡ್ ಮಾಡಲಿಕ್ಕಿದ್ದೇನೆ. ಸೊ ಅಲ್ಲಿ ತನಕ ನೀವಿನ್ನೂ ನನ್ನ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.